Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಬಾಡ್, ಇಲ್ಲಿಯ ಹಿರಿಯ ಆದರ್ಶ ಶಿಕ್ಷಕರಾದ ಅಸ್ಲಂ ಯು ಕಮ್ತೆ ಇವರು ಉತ್ತಮವಾಗಿ ಸೇವೆ ಸಲ್ಲಿಸಿ ಇತ್ತೀಚೆಗೆ ಸೇವಾ ನಿವೃತ್ತ ಹೊಂದಿರುತ್ತಾರೆ. ಉತ್ತಮ ರೀತಿಯಲ್ಲಿ ಹಾಗೂ ಸೇವೆಯಲ್ಲಿದ್ದಾಗ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ವಿದ್ಯಾರ್ಥಿಗಳ, ವಿದ್ಯಾರ್ಥಿನಿಯರ, ಪಾಲಕರ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಇಂದು ಸೇವಾ ನಿವೃತ್ತ ಹೊಂದಿದ ಎ ಯು ಕಮ್ತೆ ಸರ್ ಇವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಗುರು ಕಾಣಿಕೆ ನೀಡಿ ಸತ್ಕರಿಸಿ ಬೀಳ್ಕೊಡಲಾಯಿತು. ಈ ಸೇವಾ ನಿವೃತ್ತ ಬೀಳ್ಕೊಡುವ ಮತ್ತು ಸತ್ಕಾರ ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಾಶಿವ ಕಾಪ್ಸೆ ಇವರು ವಹಿಸಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಾಶಿವ ಕಾಪ್ಸೆ, ಉಪಾಧ್ಯಕ್ಷರು ಮೇಧಾ ಕದಂ, ಅದೇ ರೀತಿ ಪ್ರಮುಖರಾದಂಥ ಸಿಕಂದರ್ ಸನದಿ, M A Umrani sir, Ayub Tahsildar sir, B D Shiragavi madam, Mugale madam, Aralikatti madam, Nadaf sir, ಅದೇ ರೀತಿ ಎಚ್ ಎಂ ಆದಂಥ ಹೇಮ್ ಹೇಮಾ ಗಳಗುಂಡೆ, ಎಸ್ ಡಿ ಎಂ ಸಿ ಸದಸ್ಯರು, ಗ್ರಾಮದ ಗಣ್ಯಮಾನ್ಯರು, ಕೊಗನೋಳಿ ಗ್ರಾಮದ ಅನೇಕ ಗಣ್ಯರು, ಗ್ರಾಮಸ್ಥರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎ ಯು ಕಮ್ತೇಶ್ ಸರ್ ಇವರ ಮುಂದಿನ ಜೀವನ, ಅವರ ಆಯುಷ್ಯ, ಆರೋಗ್ಯ ಸುಖಕರವಾಗಲಿ, ಸರ್ವ ಸಂಪತ್ತಮಯವಾಗಲಿ ಎಂದು ಶುಭ ಹಾರೈಕೆಗಳು. TEJ PRABHU NEWS, ಬಾಡ್.